ಸಾಹಿತ್ಯ ಅಂತಂದರೆ ಕೇವಲ ಪುಸ್ತಕಗಳಿಗೆ ಮಾತ್ರ ಸೀಮಿತ ಆಗಿದ್ದಲ್ಲ ಅದು. ಸಾಹಿತ್ಯ ಅಂತಂದರೆ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ಬದುಕಿಗೆ ಸಂಬಂಧಪಟ್ಟಿದ್ದು, ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಿದ್ದು. ಇತ್ತೀಚೆಗೆ ದಿಲ್ಲಿಯಲ್ಲಿ ಒಂದಷ್ಟು ಭಾಷಾ ವಿಜ್ಞಾನಿಗಳು ಸೇರಿ ಒಂದು ಚಿಂತನೆಯನ್ನು ಮಾಡ್ತಾರೆ. ನಮ್ಮ ಸಾಹಿತ್ಯದ ಮುಂದಿರುವಂಥ ಸವಾಲು ಯಾವುದು? 2 ದಿವಸಗಳ ಕಾಲ ಚಿಂತನೆ ಮಾಡಿದ ನಂತರ ಅವರಿಗೆ ಅನಿಸಿದ್ದೇನು ಅಂತಂದರೆ, ನಮ್ಮ ಸಾಹಿತ್ಯಕ್ಕೆ ಇರುವಂಥ ಬಹಳ ದೊಡ್ಡ ಸವಾಲು ಯಾವುದು ಅಂತಂದ್ರೆ ಭಾಷೆ. ಇವತ್ತು ಭಾರತೀಯ ಎಲ್ಲ ಭಾಷೆಗಳು ಕೂಡ ಒಂದು ಅಪಾಯವನ್ನ ಇವತ್ತು ಎದುರಿಸ್ತಾ ಇದೆ. ಯಾವ ಭಾಷೆಯೂ ಕೂಡ ಅದರ ಪರಿಶುದ್ಧತೆಯನ್ನ, ಸ್ವಚ್ಛತೆಯನ್ನ ಉಳಿಸ್ಕೊಳ್ಳಿಕ್ಕೆ ವಿಫಲ ಆಗ್ತಾ ಇರುವಂಥದ್ದನ್ನ ಆ ಚಿಂತನೆಯಲ್ಲಿ ಅವರು ಕಂಡುಕೊಂಡರು. ಏನಾಗಿದ್ರೆ ಏನಾಗ್ತಾ ಇದೆ ನೀವು ಗಮನಿಸಿ. ನಮ್ಮ ಸಾಹಿತ್ಯಕ್ಕೆ ಸೇತುವೆಯಾಗಿರುವಂಥದ್ದು ಭಾಷೆ. ಭಾಷೆ ಅಂತಂದ್ರೆ ಅಕ್ಷರ, ಅಕ್ಷರ ಅಂತಂದ್ರೆ ಕ್ಷರವಿಲ್ಲದ್ದು ಅಂತ, ಅಂದ್ರೆ ನಾಶಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತದ್ದು. ಅಕ್ಷರ ಅನ್ನುವಂಥದ್ದು ಅದು ಚಿರಶಾಶ್ವತವಾದಂಥದ್ದು. ಅಂತಹ ಭಾಷೆಗೇನೆ ಇವತ್ತು ಸವಾಲು ಬಂದಿರುವಂಥದ್ದು, ಆತಂಕ ಬಂದಿರುವಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತೇವೆ. ನಮ್ಮ ನಾಲಿಗೆಯ ಮೇಲೆ ನಮಗೆ ಗೊತ್ತಿಲ್ಲದ ಹಾಗೆ ಇಂಗ್ಲಿಷ್ ಪದಗಳು ಬಂದು ಕುಳಿತುಕೊಂಡಿದೆ. ಕಳೆದ 20-25 ವರ್ಷಗಳಲ್ಲಿ ನಮ್ಮ ಭಾಷೆ ತಕ್ಕ ಮಟ್ಟಿಗೆ ವಿರೂಪ ಆಗ್ತಾ ಇರುವಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ನಾವು 20-25 ವರ್ಷಗಳ ಹಿಂದೆ ಇಷ್ಟೊಂದು ಇಂಗ್ಲಿಷ್ ಪದಗಳನ್ನು ನಾವು ಬಳಸ್ತಾ ಇರಲಿಲ್ಲ. ಈಗ ನಮ್ಮ ಮಾತಿನಲ್ಲಿ ಹೆಚ್ಚು ಹೆಚ್ಚು ಇಂಗ್ಲಿಷ್ ಪದಗಳು, ಉಚ್ಚಾರಗಳೆಲ್ಲವೂ ಕೂಡ ಕನ್ನಡದಲ್ಲಿ. ಈ ಬೆಂಗಳೂರಿನಲ್ಲಿ ಹೇಳ್ತಾರಲ್ಲ, ಏನು ಸರ್ ಟ್ರೈನು 10 minutes ಲೇಟಾ ಅಂತ. ನೀವೇ ಯೋಚನೆ ಮಾಡಿ ಅಂತ, ಇದರಲ್ಲಿ ಟ್ರೈನು, ಲೇಟಾ ಎಲ್ಲವೂ ಕೂಡ ಇಂಗ್ಲಿಷ್ ಪದಗಳು, ಉಚ್ಚಾರ ಮಾತ್ರ Kannada. ಇದನ್ನು ಬೆಂಗಳೂರು Kannada ಅಥವಾ FM Kannada ಅಂತೇಳಿ ನಾವು ಕರಿತೀವಿ ಇದನ್ನು.
ಇವತ್ತು ನಮ್ಮ ಮನೆಗಳಲ್ಲೂ ಕೂಡ ಹಾಗೆ ಸುಮಾರು 60-65 ಭಾಗ ನಾವು ಇಂಗ್ಲಿಷ್ ಪದಗಳನ್ನೇ ಬಳಸುವಂಥದ್ದು. ಕನ್ನಡದಲ್ಲಿ ಒಂದು ಅದ್ಭುತವಾದಂಥ ಒಂದು ಶಬ್ದ ಇದೆ, ಆತ್ಮವಿಶ್ವಾಸ ಅನ್ನುವಂಥದ್ದು ಒಂದು ಪದ. ಬಹುಶಃ ನಮ್ಮ ಜೀವನದಲ್ಲಿ ಮಿಗಿಲಾದಂಥದ್ದು ಆತ್ಮಕ್ಕಿಂತ ಮಿಗಿಲಾಗಿದ್ದು ಯಾವುದೂ ಇಲ್ಲ. ಆ ಆತ್ಮಕ್ಕೆ ವಿಶ್ವಾಸವನ್ನು ಕೊಡುವಂಥದ್ದು, ಆತ್ಮಕ್ಕೆ ಬಲವನ್ನು ಕೊಡುವಂಥದ್ದು ಆತ್ಮವಿಶ್ವಾಸ. ಆದರೆ ನಾವು ಆತ್ಮವಿಶ್ವಾಸ ಹೇಳುವಂಥ ಒಂದು ಸಂದರ್ಭದಲ್ಲಿಯೂ ಕೂಡ ನಾವು ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ ಅಂತ. ಕಾನ್ಫಿಡೆನ್ಸ್ ಅಲ್ಲಿ ಆತ್ಮ ಅನ್ನುವಂಥದ್ದು ಇಲ್ಲ ಅಲ್ಲಿ. ಹೀಗೆ ನಾನು ನೂರಾರು ಉದಾಹರಣೆಗಳನ್ನು ಕೊಡ್ಬೋದು. ಬಹುಶಃ ಪರಿಪೂರ್ಣವಾದಂಥ ಒಂದು ಭಾಷೆ ಇದ್ದರೆ, ಜಗತ್ತಿನಲ್ಲಿ ಅತ್ಯಂತ ಪರಿಪೂರ್ಣವಾದಂಥ ಒಂದು ಭಾಷೆ ಇದ್ದರೆ ಅದು ಕನ್ನಡವೂ ಕೂಡ ಒಂದು. 2000 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇರುವಂತಹ, ವೈಶಿಷ್ಟ್ಯ ಇರುವಂತಹ ಜಗತ್ತಿನ ಮೂರು ಭಾಷೆಗಳಲ್ಲಿ ಕನ್ನಡವೂ ಕೂಡ ಒಂದು. ಅಂಥ ಒಂದು ಭಾಷೆಯನ್ನ ನಾವು ಇವತ್ತು ಸ್ವಲ್ಪ ವಿರೂಪಗೊಳಿಸ್ತಾ ಇದ್ದೇವೇನೋ ಅನ್ನುವಂಥ ಒಂದು ಆತಂಕ ನಮ್ಮನ್ನು ಕಾಡ್ತಾ ಇದೆ. ಜಗತ್ತಿನ ಅತ್ಯಂತ ಸುಂದರವಾದಂಥ 10 ಲಿಪಿಗಳಲ್ಲಿ 3ನೇ ಸ್ಥಾನದಲ್ಲಿ ಕನ್ನಡಕ್ಕೆ ಸಿಗತ್ತೆ ಅಂತ. ನಮ್ಮಲ್ಲ ಎಲ್ಲರಲ್ಲೂ ಕೂಡ ಒಂದು ತಪ್ಪು ಕಲ್ಪನೆ ಇದೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಜನ ಇಂಗ್ಲಿಷ್ನಲ್ಲಿ ಮಾತನಾಡ್ತಾರೆ ಅಂತ. ಆ ಇಂಗ್ಲಿಷಿಗೆ ಅದರದ್ದೇ ಆದಂಥ ಒಂದು ಸ್ವಂತ lipi ಅನ್ನುವಂಥದ್ದು ಇಲ್ಲ. ಅದು ರೋಮನ್ ಲಿಪಿಯಲ್ಲಿ ಇವತ್ತು ಇಂಗ್ಲಿಷು ಆ ಲಿಪಿಯನ್ನು ಕಡ ತಗೊಂಡಿದೆ. ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವಂಥ ಹಿಂದಿ ಭಾಷೆಯನ್ನ ದೇವನಾಗರಿ ಲಿಪಿಯಲ್ಲಿ ಇವತ್ತು ಬರೀತಾರೆ. ಕನ್ನಡಕ್ಕೆ ಅದರದ್ದೇ ಆದಂಥ ಒಂದು lipi ಇದೆ, ಸುಂದರವಾದಂಥ ಒಂದು lipi ಇದೆ. ನೀವು ಕನ್ನಡದ ಎಲ್ಲ ಅಕ್ಷರಗಳನ್ನು ನೋಡಿ, ಅದು ಪೂರ್ಣಚಂದ್ರ ಅಥವಾ ಅರ್ಧಚಂದ್ರ. ನಿಮಗೆ ಮ ಅಂತೇಳಿ ಬರೆದ್ರೆ ಅದು ಅರ್ಧಚಂದ್ರ, ಎರಡು ಅರ್ಧಚಂದ್ರಗಳಿಂದ ಮ. ಕ ಅಂತಂದ್ರೆ ಪೂರ್ಣಚಂದ್ರ. ಹೀಗೆ ನೀವು ಯಾವುದೇ ಅಕ್ಷರವನ್ನು ತಗೊಳ್ಳಿ, ಅದು ಅರ್ಧಚಂದ್ರ ಆಗಿರುತ್ತೆ ಅಥವಾ ಪೂರ್ಣಚಂದ್ರ ಆಗಿರುತ್ತೆ. ನಮ್ಮ ಕಣ್ಣಿರುವಂಥದ್ದು ಪೂರ್ಣಚಂದ್ರ, ಒಂದು ಗೋಲಾಕಾರದಲ್ಲಿರುವಂಥದ್ದು. ಹೀಗಾಗಿ ಕನ್ನಡದ lipi ಅತ್ಯಂತ ಸುಂದರವಾದಂಥ ಒಂದು lipi, ಕನ್ನಡದ ಭಾಷೆ ಅತ್ಯಂತ ಸುಂದರವಾದಂಥ ಒಂದು ಭಾಷೆ. ನೀವು ಕನ್ನಡದ ಅಥವಾ ಇಂಗ್ಲಿಶಿನ ಯಾವುದೇ ಪದಗಳನ್ನು ಹೇಳಿ, ಅದಕ್ಕೆ ಸರಿಯಾದಂತಹ ಸಮನಾದಂತಹ ಕನ್ನಡದ ಪದವನ್ನು ನಾನು ಹೇಳ್ತೇನೆ ಅಂತ ನಿಮಗೆ.
ನೀವು ಯಾವುದೇ ಶಬ್ದವನ್ನು ಹೇಳಿ, ಇಂಗ್ಲೀಷ್ನಲ್ಲಿ ಯಾವುದೇ ಶಬ್ದವನ್ನು ಹೇಳಿ, ಅದಕ್ಕೆ ಸರಿಯಾದಂಥ Kannada ಶಬ್ದವನ್ನು ನಾನು ಹೇಳ್ತೇನೆ. ಯಾಕೆ ಅಂತಂದರೆ ಕನ್ನಡದ ಭಾಷಾ ಸಂಪತ್ತು ಅಷ್ಟು ಸಮೃದ್ಧವಾಗಿದೆ, ಶ್ರೀಮಂತವಾಗಿದೆ. ನಾವು ಬೇರೆ ಭಾಷೆಗಳನ್ನು ಎರವಲು ತೆಗೆದುಕೊಳ್ಳಬೇಕಾದಂಥ ಅಗತ್ಯ ಇಲ್ಲ. ನಾನು ಕೂಡ ಇಂಗ್ಲೆಂಡ್ನಲ್ಲೇ ಓದ್ದವನು, ನಾನು ಕೂಡ ಥೇಮ್ಸ್ ನದಿಯ ನೀರನ್ನೇ ಕುಡಿದವನು. ಆದರೆ ನನಗೆ Kannada ನಿರರ್ಗಳವಾಗಿ ಬರುತ್ತೆ ಅಂತ, Kannada ಮೊದಲ ಭಾಷೆಯಾಗಿ ಬರುತ್ತೆ ನನಗೆ. ನಾವು ಕನ್ನಡವನ್ನು ಪ್ರೀತಿಸುವಂಥದ್ದು ಅಂತಂದ್ರೆ ನನ್ನ ತಾಯಿಯನ್ನು ಪ್ರೀತಿಸಿದ ಹಾಗೆ, ಅದರಲ್ಲೇನು ಹೆಚ್ಚುಗಾರಿಕೆ ಇಲ್ಲ ಅಂಥದ್ರಲ್ಲಿ. ಆದರೆ ಇವತ್ತು ನಮ್ಮ ನಾಲಿಗೆಯ ಮೇಲೆ ನಮಗೆ ಗೊತ್ತಿಲ್ಲದ ಹಾಗೆ ಅನೇಕ ಇಂಗ್ಲಿಷ್ ಪದಗಳು ಬಂದು ಕುಳಿತುಕೊಂಡಿದೆ. ಯಾಕೆ? ನಾವು ಯಾರನ್ನ ಮೆಚ್ಚಿಸ್ಲಿಕ್ಕೆ ಅಂತೇಳಿ ಹೊರಟಿದ್ದೇವೆ ಅಂತ. ನಾನು ಖಂಡಿತವಾಗಿಯೂ ಕೂಡ ಇಂಗ್ಲಿಷ್ ವಿರೋಧಿ ಅಲ್ಲವೇ ಇಲ್ಲ ಅಂತ. ನಾನು ಇದೇ ಭಾಷಣವನ್ನು ನೀವು ಇಂಗ್ಲಿಷ್ನಲ್ಲಿ ಮಾಡಿ ಅಂತಂದ್ರೆ ಇಷ್ಟೇ ಪ್ರಬುದ್ಧವಾಗಿ ನಾನು ಇಂಗ್ಲಿಷ್ನಲ್ಲೂ ಕೂಡ ಮಾತನಾಡಬಲ್ಲೆ. ಆದರೆ ಒಂದೇ ಒಂದು ಇಂಗ್ಲಿಷ್ ಪದವನ್ನು ಬಳಸದೆ ಕನ್ನಡದಲ್ಲೂ ಕೂಡ ಮಾತನಾಡಬಲ್ಲೆ. Kannada ಅಷ್ಟು ಶ್ರೀಮಂತವಾದಂಥ ಒಂದು ಭಾಷೆ. ನಮ್ಮಲ್ಲಿ ನಮಗೆ ಎದುರುಗಡೆಗಿದ್ದವನು ಕನ್ನಡಿಗ ಅನ್ನುವಂಥದ್ದು ಗೊತ್ತಿರುತ್ತೆ ನನಗೆ. ಆದರೂ ಕೂಡ ನಾವು ಇಂಗ್ಲಿಷ್ನಲ್ಲೇ ಮಾತಾಡ್ತೇವೆ. ಎರಡು ಜನ ತಮಿಳರು ಸೇರಿದ್ರೆ ತಮಿಳಲ್ಲೇ ಮಾತಾಡ್ತಾರೆ ಅವರು. ಎರಡು ಜನ ಬೆಂಗಾಲಿಗಳು ಸೇರಿದ್ರೆ ಬೆಂಗಾಲಿಯಲ್ಲೇ ಮಾತನಾಡ್ತಾರೆ. ಎರಡು ಜನ ತಮಿಳರು ತಮಿಳಿನಲ್ಲೇ ಮಾತಾಡ್ತಾರೆ. ನೀವು ಬೆಂಗಳೂರಿನಲ್ಲಿ ಎರಡು ಜನ ಯಾರಾದರೂ ಇಂಗ್ಲಿಷ್ನಲ್ಲಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಕನ್ನಡಿಗರೇ ಅವರು. ನನಗೆ ಪಕ್ಕದ ಬೀದಿಯವನು ಅದೇ ಪಕ್ಕದ ಬೀದಿಯಲ್ಲೇ ವಾಸ ಮಾಡ್ತಾನೆ ಅನ್ನುವಂಥದ್ದು ಗೊತ್ತಿರುತ್ತೆ, ಆದರೂ ಕೂಡ ನಾನು ಅವನು ಇಂಗ್ಲಿಷ್ನಲ್ಲಿ ಮಾತನಾಡ್ತಾನೆ. ಬೆಂಗಳೂರಿನಲ್ಲಿ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಷ್ಟೆಲ್ಲ ಇಲ್ಲ, ಬೆಂಗಳೂರಿನಲ್ಲಿದೆ. I can't read Kannada, I can't speak Kannada, I can't write Kannada, I can understand Kannada. ಕನ್ನಡಿಗರೇ ಇವರೆಲ್ಲರೂ, ಬೇರೆ ಯಾರೂ ಅಲ್ಲ ಅಂತ ಹೀಗೆ ಹೇಳುವವರು ಬೇರೆಯವರು ಅಲ್ಲವೇ ಅಲ್ಲ. ಹಾಗಂತೇಳಿ ಇವರ ಇಂಗ್ಲಿಷ್ ಬಹಳ ಚೆನ್ನಾಗಿದೆಯಾ? ಖಂಡಿತವಾಗಿಯೂ ಕೂಡ ಇವರ ಇಂಗ್ಲಿಷ್ ಚೆನ್ನಾಗಿಲ್ಲ. ಇವರಿಗೆ ಶೇಕ್ಸ್ಪಿಯರಿಯನ್ ಇಂಗ್ಲಿಷ್ ಅಂತೂ ಬರೋದೇ ಇಲ್ಲ ಇವರಿಗೆ, ಬಿಟ್ಟುಬಿಡಿ. ಸರಳವಾದಂತಹ ಇಂಗ್ಲಿಷನ್ನು ಕೂಡ ಶುದ್ಧವಾಗಿ ಮಾತನಾಡಲಿಕ್ಕೆ ಇವರಿಗೆ ಬರೋದಿಲ್ಲ.
ನಾನು ಒಂದು ಸಲ ಅವರ ಹೆಸರನ್ನೇ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಾನು ಕನ್ನಡದ, ಕರ್ನಾಟಕದ ಬಹಳ ದೊಡ್ಡ ಸಾಫ್ಟ್ವೇರ್ ಕಂಪನಿಯ ಮುಖ್ಯಸ್ಥರು ಅವರು. ಅವರು ಒಂದು ಕಾರ್ಯಕ್ರಮದಲ್ಲಿ ನಾನು ಕನ್ನಡದಲ್ಲಿ ಒಂದು ಅವರೇ ಇವರೇ ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ ನಾನು ಇಂಗ್ಲೀಷ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರು. ನನ್ನ Kannada ಅಷ್ಟು ಶುದ್ಧವಾಗಿಲ್ಲ, ನಾನು ಇಂಗ್ಲೀಷ್ನಲ್ಲಿ ಮಾತಾಡ್ತೀನಿ. ನಾನು ಅಲ್ಲೇ ನಿಂತು ಕೇಳಿದೆ ಅಂತ, ಸರ್ ನೀವು ಹೇಗೆ ಮಾತಾಡಿ ಪರವಾಗಿಲ್ಲ, ನಮಗೆ ಅರ್ಥ ಆಗತ್ತೆ ಅಂತ. ನಮಗೆ ಯಾಕೆ ಈ ನಿಮಗೆ ನಮ್ಮ ಭಾಷೆಯ ಬಗ್ಗೆ ಈ ರೀತಿಯಾದಂಥ ನಿರಭಿಮಾನ ಯಾಕೆ? ನೀವು ಓದಿದ್ದು ಈಗ ಭಾಷೆ ಅಂತಂದ್ರೆ ಒಂದು ರೀತಿ ಸೈಕಲ್ ಇದ್ದಾಗೇನೆ ಅದು, ಸೈಕಲ್ ಹೊಡೆದಾಗೇನೆ ಅದು, ಈಜು ಕಲ್ತಾಗನೆ. ಒಂದು ಸಲ ನೀವು ಕಲ್ತ್ರೆ ಅದು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಹೇಗೆ ಮರೆತು ಬಿಡ್ತೀರಿ? ನೀವೆಲ್ಲೋ ಇಂಗ್ಲೆಂಡಿಗೆ ಹೋದ ತಕ್ಷಣ, ಅಮೆರಿಕಕ್ಕೆ ಹೋದ ತಕ್ಷಣ ನಿಮ್ಮ ಭಾಷೆ ಹೇಗೆ ಮರೆತು ಹೋಗುತ್ತೆ? ನಮ್ಮ ಶ್ರೀವತ್ಸ ಜೋಶಿಯವರು ಅಮೆರಿಕದಲ್ಲಿ ಇದ್ದಾರೆ, 20-25 ವರ್ಷಗಳಿಂದ ಇದ್ದಾರೆ. ಸ್ವಚ್ಛ Kannada ಅಭಿಯಾನವನ್ನು ಅವರು ಅಮೆರಿಕದಿಂದ ಆರಂಭ ಮಾಡಿದ್ದಾರೆ. ಅವರು ಅಮೆರಿಕದಲ್ಲಿ 25 ವರ್ಷಗಳ ಕಾಲ ಇದ್ದು ಕನ್ನಡಿಗರಿಗೆ ಅವರು ಸ್ವಚ್ಛವಾದಂಥ ಕನ್ನಡವನ್ನ, ಶುದ್ಧವಾದ ಕನ್ನಡವನ್ನ, ಪರಿಶುದ್ಧವಾದ ಕನ್ನಡವನ್ನ ಅವರು ಹೇಳ್ತಾ ಇದ್ದಾರೆ. ಅವರು ಕನ್ನಡವನ್ನ ಬಳಸಬೇಕಾದಂಥವರು, ಬರೀಬೇಕಾದಂಥವರು ನಾವೇನೆ. ಡೊನಾಲ್ಡ್ ಟ್ರಂಪ್ ಬಂದು ಕನ್ನಡದಲ್ಲಿ ಮಾತಾಡಬೇಕು ಅಂತೇಳಿ ನಾವು ಯಾರು ಕೂಡ ಬಯಸೋದಿಲ್ಲ. ನ್ಯೂಯಾರ್ಕಿನ ಮೇಯರ್ ಬಂದು ಕನ್ನಡವನ್ನು ಮಾತಾಡಬೇಕು ಅಂತೇಳಿ ನಾವು ಬಯಸೋದಿಲ್ಲ. ಕನ್ನಡವನ್ನು ನಾವೇ ಮಾತಾಡಬೇಕು, ಕನ್ನಡವನ್ನು ನಾವೇ ಬಳಸಬೇಕು. Kannada ಶ್ರೀಮಂತವಾದ ಭಾಷೆ, ಪರಿಪೂರ್ಣವಾದಂಥ ಭಾಷೆ, ವೈಜ್ಞಾನಿಕವಾದಂಥ ಭಾಷೆ. ಬಹಳ ವಿಚಿತ್ರ ಅಂತಂದ್ರೆ ಹೆಗಡೆಯವರೇ, ನೀವು ಕೂಡ ನೂರಾರು ದೇಶಗಳನ್ನು ಹೋಗಿದ್ದೀರಿ. ಬ್ರಿಟನ್ನಲ್ಲಿ ಹೋದರೆ ನೀವು ಲಂಡನ್ನಿಂದ ಕೇವಲ 300 ಕಿಲೋಮೀಟರ್ ದೂರದಲ್ಲಿ ವೇಲ್ಸ್ ಇದೆ. ವೇಲ್ಸ್ ಅಲ್ಲಿ ಯಾರೂ ಕೂಡ ಇಂಗ್ಲಿಷನ್ನು ಮಾತಾಡೋದಿಲ್ಲ. ಅಲ್ಲಿ ಎಲ್ಲರೂ ಕೂಡ ಅಲ್ಲಿ ವೆಲ್ಶ್ ಭಾಷೆಯಲ್ಲಿ ಮಾತನಾಡ್ತಾರೆ. ಲಂಡನ್ನಿಂದ 8 ತಾಸಿನ ಪ್ರಯಾಣ ಮಾಡಿದ್ರೆ ನಿಮಗೆ ಸ್ಕಾಟ್ಲೆಂಡ್ ಸಿಗತ್ತೆ. ಸ್ಕಾಟ್ಲೆಂಡ್ನಲ್ಲಿ ಯಾರೂ ಕೂಡ ಇಂಗ್ಲಿಷ್ನಲ್ಲಿ ಮಾತಾಡೋದಿಲ್ಲ. ಇಂಗ್ಲಿಷನ್ನು ಅಲ್ಲಿ ದ್ವೇಷ ಮಾಡ್ತಾರೆ ಅವರು. ಅವರೆಲ್ಲರೂ ಕೂಡ ಸ್ಕಾಟಿಷ್ ಭಾಷೆಯಲ್ಲಿ ಮಾತನಾಡ್ತಾರೆ. ಲಂಡನ್ನಿಂದ 50 ನಿಮಿಷಗಳ ವಿಮಾನ ಪ್ರಯಾಣವನ್ನು ಮಾಡಿದ್ರೆ ನೀವು ಪ್ಯಾರಿಸ್ನಲ್ಲಿ ಬಂದು ಇಳಿತೀರಿ. ಪ್ಯಾರಿಸ್ನಲ್ಲಿ ನಿಮ್ಗೆ ಎಲ್ಲೂ ಯಾವ ಬೋರ್ಡ್ಗಳು ಕೂಡ, ಫಲಕಗಳು ಕೂಡ ನಿಮಗೆ ಇಂಗ್ಲಿಷ್ನಲ್ಲಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಕೂಡ ಫ್ರೆಂಚ್ ಭಾಷೆಯಲ್ಲಿ ಇರುತ್ತೆ. ಎಲ್ಲರೂ ಕೂಡ ಫ್ರೆಂಚ್ ಭಾಷೆಯಲ್ಲಿ ಮಾತನಾಡ್ತಾರೆ. ಜಪಾನ್ನಲ್ಲಿ ಎಲ್ಲರೂ ಕೂಡ ನಿಮಗೆ ಜಪಾನಿ ಭಾಷೆಯಲ್ಲಿ ಮಾತಾಡ್ತಾರೆ. ಇಂಗ್ಲಿಷ್ ಬರೋದಿಲ್ಲ ಅನ್ನುವಂಥದ್ದನ್ನು ಬಹಳ ಧೈರ್ಯದಿಂದ, ಹೆಮ್ಮೆಯಿಂದ, ಗರ್ವದಿಂದ ಹೇಳ್ಕೊಡ್ತಾರೆ ಅವರು. ರಷ್ಯಾದಲ್ಲಿ ನಿಮಗೆ ಯಾರೂ ಕೂಡ ಇಂಗ್ಲಿಷ್ನಲ್ಲಿ ಮಾತಾಡೋದಿಲ್ಲ. ಇನ್ನೊಬ್ಬ ದೇಶದ ಪ್ರಧಾನಮಂತ್ರಿ ಬಂದರೆ ರಷ್ಯಾದ ಅಧ್ಯಕ್ಷ ಮಾತನಾಡುವಂಥದ್ದು ರಷ್ಯನ್ ಭಾಷೆಯಲ್ಲಿ.
ಚೈನಾದ ಅಧ್ಯಕ್ಷರು ಮಾತನಾಡುವಂಥದ್ದು ಚೈನಿ ಭಾಷೆಯಲ್ಲಿ, ಮ್ಯಾಂಡರಿನ್ ಭಾಷೆಯಲ್ಲಿ. ನೀವು ನಮ್ಮ ವಿಧಾನಸಭೆಯಲ್ಲಿ ನಡೆಯುವಂಥ ಕಾರ್ಯಕಲಾಪವನ್ನು ನೋಡಬೇಕು ಅಂತ. 224 ಜನರಲ್ಲಿ SLCಯನ್ನ ಓದಿದವರು ಮತ್ತು ಡಿಗ್ರಿಯಲ್ಲಿ ಫೇಲ್ ಆದವರು ಬಹಳ ಜನ ಸಿಗ್ತಾರೆ ನಿಮಗೆ, ಶಾಸಕರಾದವರು. ನಮ್ಮ ರಾಜ್ಯ ಸಂಪುಟದಲ್ಲಿ ಪರಿಪೂರ್ಣವಾಗಿ ಕನ್ನಡದಲ್ಲೇ ಮಾತನಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾರಿಗೂ ಕೂಡ ಇಂಗ್ಲಿಷ್ ಪರಿಪೂರ್ಣವಾಗಿ ಬರೋದಿಲ್ಲ. 10 ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಯಾವುದೇ ತಪ್ಪುಗಳಿಲ್ಲದೆ ಬರೆದ್ರೆ ನಾನು ಖಂಡಿತವಾಗಿಯೂ ಕೂಡ ಅವರಿಗೆ ಹೋಗಿ ನಾನು ಕಾಲುಮುಟ್ಟಿ ನಮಸ್ಕಾರ ಮಾಡಿ ಬರ್ತೇನೆ ಅಂತ. ಹಾಗಿದ್ರೂ ಕೂಡ ನಮ್ಮ ಶಾಸನ ಸಭೆಯಲ್ಲಿ ಎಲ್ಲರೂ ಕೂಡ ಇಂಗ್ಲಿಷ್ನಲ್ಲೇ ಮಾತಾಡ್ತಾರೆ ಅಂತ. ಅಲ್ಲ, ಯಾರಿಗೋಸ್ಕರ ಅಂತ ಇದು? ನಾವು ನಮ್ಮ ಸಾಹಿತ್ಯ ಬಹಳ ದೊಡ್ಡ ಅಪಾಯದಲ್ಲಿರುವಂಥದ್ದು. ನಮ್ಮ ಭಾಷೆಗೆ ಬಂದಿರುವಂಥ ಒಂದು ದೊಡ್ಡ ಸವಾಲು, ಒಂದು ಆತಂಕ. ಇದು ನಮ್ಮ ಎಲ್ಲರನ್ನೂ ಕೂಡ ಇವತ್ತು ಆವರಿಸಿರುವಂಥದ್ದು. ಪ್ರಾಯಶಃ ಕನ್ನಡದಲ್ಲಿ ನೀವು ನೋಡಿ, Kannada ಮತ್ತು ಸಂಸ್ಕೃತಿ ಇಲಾಖೆ ಎನ್ನುವಂಥದ್ದಿದೆ, ಹಂಪಿ Kannada ವಿಶ್ವವಿದ್ಯಾಲಯ ಅಂತೇಳಿದೆ, Kannada ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥದ್ದಿದೆ. ಇದು ಎಲ್ಲದಕ್ಕೂ ಕೂಡ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳಿದೆ. ಹತ್ತಾರು ಅಕಾಡೆಮಿಗಳಿದೆ, ಹತ್ತಾರು ವಿಶ್ವವಿದ್ಯಾಲಯಗಳಿದೆ. ಇವೆಲ್ಲವನ್ನು ಕೂಡ ಸೇರಿಸಿದ್ರೆ ಸುಮಾರು 30-35 ಕನ್ನಡಕ್ಕೆ ಸಂಬಂಧಪಟ್ಟಂತಹ ಸಂಸ್ಥೆಗಳಿದೆ. ಆದರೂ ಕೂಡ ನಾವು ಇವತ್ತು Kannada ಅಪಾಯದ ಅಂಚಿನಲ್ಲಿದೆ ಅಥವಾ ಕನ್ನಡಕ್ಕೆ ಅಪಾಯ ಒದಗಿ ಬಂದಿದೆ ಅಂತ ಹೇಳ್ತಾ ಇದ್ದೇವೆ ಅಂತ. ನನಗೆ ಭಾಷೆಯ ಬಗ್ಗೆ ವಿಷಯ ಬಂದಾಗ ಎರಡು ಭಾಷೆಗಳು ಬಹಳ ಪ್ರಖರವಾಗಿ, ಬಹಳ ಪ್ರೀತಿಯಿಂದ ತಮ್ಮ ಭಾಷೆಯನ್ನು ಉಳಿಸ್ಕೊಂಡಿರೋದ್ರ ಬಗ್ಗೆ ಅತೀವವಾದಂಥ ಒಂದು ಹೆಮ್ಮೆ ಇದೆ. ಮೊದಲನೇದಾಗಿ ನಮ್ಮ ದಕ್ಷಿಣ ಕನ್ನಡದ ತುಳು ಭಾಷಿಕರು, ಎರಡನೆಯದಾಗಿ ಇಸ್ರೇಲಿನ ಹೀಬ್ರೂ ಭಾಷೆ. ನಾವೆಲ್ಲರೂ ಕೂಡ ತುಳುದಲ್ಲೇ ಮಾತಾಡಬೇಕು ಅಂತೇಳಿ ಚಳುವಳಿಯಾಗಿದ್ದನ್ನಂತೂ ನಾನು ಇಲ್ಲಿ ತನಕ ನಾನಂತೂ ಕೇಳಿಲ್ಲ ಅಂತ. ನನ್ನ ಮನೆಯಲ್ಲಿ ಭಾಷೆ ಯಾವುದೇ ಆಗಿದ್ದಿರ್ಬೋದು, ನಾನು ಅಂಗಳಕ್ಕೆ ಬಂದಾಗ ನಾನು ತುಳುದಲ್ಲೇ ಮಾತಾಡ್ತೇನೆ ಅಂತ. ತುಳುದಲ್ಲಿ ಮಾತಾಡಬೇಕು ಅಂತೇಳಿ ಯಾರೂ ಕೂಡ ಇಲ್ಲಿ ತನಕ ಕಟ್ಟಪ್ಪಣೆಯನ್ನು ವಿಧಿಸಿಲ್ಲ. ಆದರೂ ಕೂಡ ನನಗೆ ತುಳು ಭಾಷೆ ನನಗೆ ಬಂದುಬಿಡುತ್ತೆ ಅದು.
ನಾನು ಒಂದ್ಸಲ ಹೆಗಡೆಯವರೇ ಶ್ರವಣಬೆಳಗೊಳಕ್ಕೆ ಹೋಗಿದ್ದೆ. ಅಲ್ಲಿ ಹೋದಾಗ ನಮ್ಮ ಸ್ನೇಹಿತರೊಬ್ಬರು ಕರ್ಕೊಂಡು ಹೋಗಿದ್ದೆ, ಒಬ್ಬರು ದರ್ಬೆ ಅಂತ ಒಬ್ಬರನ್ನ ಸ್ನೇಹಿತರನ್ನ ಕರ್ಕೊಂಡು ಹೋಗಿದ್ದೆ. ನಾನಲ್ಲಿ ಇದ್ದವರಿಗೆ ಪರಿಚಯ ಮಾಡಿಕೊಟ್ಟೆ. ಶ್ರವಣಬೆಳಗೊಳದಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಎಲ್ಲ ದಕ್ಷಿಣ ಕನ್ನಡದವರೇ ಇದ್ದರು, ತುಳು ಭಾಷಿಕರೇ ಇದ್ದರು ಎಲ್ಲರೂ ಕೂಡ. ಇವರು ನಮ್ಮ ಸ್ನೇಹಿತರು ದರ್ಬೆಯವರು ಅಂತೇಳಿ ಪರಿಚಯ ಮಾಡಿಕೊಟ್ಟೆ. ದರ್ಬೆ ಅಂದ ಕೂಡಲೇ ಅವರಿಗೆ ತಕ್ಷಣ ಶಾಕ್ ಹೊಡೆದಾಗ ಆಯಿತು ಅಂತ. ಓ, ಇವರು ನಮ್ಮ ದಕ್ಷಿಣ ಕನ್ನಡದವರು, ಇವರಿಗೆ ತುಳು ಬರುತ್ತೆ ಅಂತೇಳಿ ಅವ್ರಿಗೆ ತುಳುದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅಂತ ಅವರು. ಒಂದು 5 ನಿಮಿಷ ಆದ ನಂತರ ಇನ್ನೊಬ್ಬರು ಬಂದರು ಅಲ್ಲಿಗೆ. ಆಗ ಅವರು ಪರಿಚಯ ಮಾಡಿಕೊಡ್ತಾ ಇದ್ರು, ಇವರು ನಮ್ಮವರು ದರ್ಬೆಯವರು, ಅವರು ವಿಶ್ವೇಶ್ವರ ಭಟ್ರು ಅಂತ. ಅಂದ್ರೆ 5 ನಿಮಿಷದಲ್ಲಿ ಅವರು ಅವರಾಗಿದ್ದರು, ನಾನು ಯಾರೋ ಆಗಿದ್ದೆ ಅಂತ ಅವರಿಗೆ. ಇದು ಒಂದು ಭಾಷೆಯ ಒಂದು ಮಹಿಮೆ ಅಂತ, ಭಾಷೆಗಿರುವಂಥ ಒಂದು ಶಕ್ತಿ ಇದು.